मैं भैया यहाँ सवाल नहीं, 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 I'm not.
Rahul Gandhi, there are 4 points,
No, no, listen, please, please, one second, please.
There are 4 points that
Please respect what I'm saying.
Rahul Gandhi ಅವರು ಅಸ್ಸಾಂ ಮತ್ತು ಮಣಿಪುರಕ್ಕೆ ಭೇಟಿ ನೀಡಿದ್ದು ಪ್ರವಾಹದಲ್ಲಿ ಸಿಕ್ಕಾಕೊಂಡಿರೋ ಜನ ಮತ್ತು ಕೋಮು ಗಲಭೆಯಲ್ಲಿ ಸಂತ್ರಸ್ತರಾದ ಪ್ರವಾಹ ಪೀಡಿತರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಇದೇ ವೇಳೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಕೂಡ ಮಾತನಾಡಿದ್ರು. ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. Rahul Gandhi ಮೊದಲು ಅಸ್ಸಾಂನ ಸಿಲ್ಚಾರ್ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಪುಲೆರ್ಟಲ್ಗೆ ತೆರಳಿ ಪರಿಹಾರ ಶಿಬಿರಗಳಲ್ಲಿ ವಾಸ ಮಾಡ್ತಾ ಇರೋ ಪ್ರವಾಹ ಪೀಡಿತ ಜನರ ಜೊತೆ ಸಂವಾದ ನಡೆಸಿದ್ರು. ಮಣಿಪುರದಲ್ಲಿ Rahul Gandhi ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದು, ನಾನು ರಾಜಕೀಯವಾಗಿ ಇಲ್ಲಿಗೆ ಬಂದಿಲ್ಲ, ಮಾತುಕತೆಯ ಮೂಲಕ ನಾವು ಶಾಂತಿಯನ್ನ ಕಂಡುಕೊಳ್ತೀವಿ, ಅಗತ್ಯ ಇರೋದನ್ನ ಮಾಡೋದಕ್ಕೆ ರೆಡಿ ಇದ್ದೀವಿ, ನಾವು ಪ್ರಗತಿಯಲ್ಲಿ ಸಂತೋಷ ಆಗಿಲ್ಲ, ಮಣಿಪುರಕ್ಕೆ ಪ್ರಧಾನಿ ಮೋದಿಯವರ ಭೇಟಿಯ ಅಗತ್ಯ ಇದೆ ಅಂತ ತಿಳಿಸಿದ್ರು. ಹಾಗೆ ಮಣಿಪುರದಲ್ಲಿ ಏನಾಗ್ತಿದೆ ಅನ್ನೋದನ್ನ ಮೋದಿ ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿನ ಜನರ ನೋವನ್ನ ಅರಿಯಬೇಕು ಅಂತಾನು ಹೇಳಿದ್ರು.
Manipur is a proud state of the Indian Union. Even if there was no tragedy, the Prime Minister should have come to Manipur. And in this huge tragedy, I request the Prime Minister to take 1 day, 2 days of his time and just come and listen to the people of Manipur. It will comfort the people of Manipur. And we are, as the Congress party, ready to support.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಾ ಪತ್ರಕರ್ತರೊಬ್ರು ಕೇಳಿದ ಪ್ರಶ್ನೆಗೆ Rahul Gandhi ತಾಳ್ಮೆಯನ್ನ ಕಳೆದುಕೊಂಡ್ರು. ನೀವು ಈ ತರ ಏನೇನೋ ಪ್ರಶ್ನೆ ಕೇಳೋ ಮೂಲಕ ವಿಚಾರ ಏನಿದೆ ಅದನ್ನ ಡೈವರ್ಟ್ ಮಾಡೋ ಪ್ರಯತ್ನವನ್ನ ಮಾಡಬೇಡಿ, ಇದು ಸರಿಯಲ್ಲ ಅಂತ ಸಿಟ್ಟಿನಿಂದ ಎದ್ದೇ ಬಿಟ್ರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಾ ಇದ್ದು ಪರ ವಿರೋಧದ ಟೀಕೆಗಳು ವ್ಯಕ್ತವಾಗ್ತಾ ಇದೆ.
No, no, I'm not.
Rahul Gandhi, there are 4 points,
No, no, listen, please, please, one second, please.
There are 4 points that
Please respect what I'm saying. I have come here to give a clear message. I'm not interested in answering questions that are designed to divert the issue. No, no. Please, please listen to me. I have made my statement. Thank you very much.
Sir, what is your idea of Manipur, sir? इतना बता दीजिए।
Manipur is one of the most beautiful states of the Indian Union. Thank you.
Thank you, sir.